ಎಲ್ರಿಗೂ ನಮಸ್ಕಾರ. Thank you so much, thank you so much ಬಂದಿದ್ದಕ್ಕೆ. ನೀವು ಸಿನಿಮಾ ಕೊಟ್ಟಿದ್ದ ರಿಸೆಪ್ಷನ್ ಅಲ್ಲಿ ಸೈಡಲ್ಲಿ ಕೂತ್ಕೊಂಡು ನೋಡಿದ್ವಿ, ನೋಡಿ ನಾವು ಎಮೋಷ್ನಲ್ ಆದ್ವಿ. So thank you so much. Just this is our cast and crew: Praveer Shetty, Rishika Naik, ಆಮೇಲೆ ಇದು ನಮ್ಮ ಪ್ರೊಡ್ಯೂಸರು ಜೈರಾಮ್ ದೇವಸಮುದ್ರ. ಒಂದು ಸಿನಿಮಾ, ಹೊಸಬ್ರು ಸಿನಿಮಾ ಇಷ್ಟು ಚೆನ್ನಾಗಿ ಆಗಬೇಕು ಅಂತ ಹೇಳಿದ್ರೆ ಪ್ರೊಡ್ಯೂಸರೇ ಕಾರಣ. ಸೊ ನೀವೆಲ್ಲರೂ ಸಿನಿಮಾನ ನೋಡಿ ಇಷ್ಟಪಟ್ಟಿದ್ದೀರಾ ಅಂತ ಭಾವಿಸಿದ್ದೀನಿ. ನಿಮ್ಗೆ ಸಿನಿಮಾ ಬಗ್ಗೆ ಏನೇ ಇಷ್ಟ ಆದ್ರೂ ದಯವಿಟ್ಟು ಹೋಗಿ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ನೀವು ನೋಡಿರೋ ಕಂಟೆಂಟನ್ನ ಇನ್ನೂ ಒಂದು ನಾಲ್ಕು ಜನಕ್ಕೆ ಎಲ್ಲರಿಗೂ ಹೇಳಿ, ಇನ್ನೂ ನಾಲ್ಕು ಜನಕ್ಕೆ ಇದ್ರ ಬಗ್ಗೆ ತಿಳಿಸಿ. ಯಾಕಂದರೆ ಇಷ್ಟು ಸಿನಿಮಾ ಚೆನ್ನಾಗಿದೆ ಅನ್ನೋದು ನೀವುಗಳು ಹೇಳಿದಾಗೇನೆ ಬೇರೆಯವ್ರಿಗೆ ಅರ್ಥ ಆಗುತ್ತೆ. ಸೊ ನಿಮ್ಮ ಫಸ್ಟ್ ವಾಯ್ಸ್ ಅಂತ ಏನಿದೆಯಲ್ಲ, ಅದು ಭಾಳ ಮುಖ್ಯ ಆಗುತ್ತೆ. ಫಸ್ಟ್ ಟೈಮ್ ಸಿನಿಮಾ ನೋಡಿರೋರು ಹೋಗಿ ನಾಲ್ಕು ಜನಕ್ಕೆ ಹೇಳಿದ್ರೆ ಈ ಕ್ರೌಡು ಇನ್ನೂ ಮಲ್ಟಿಪ್ಲೈ ಆಗುತ್ತೆ. ಬೆಂಗಳೂರು ತುಂಬ ಎಲ್ಲ ಕಡೆ ಹೌಸ್ಫುಲ್ ಆಗ್ತಾ ಇದೆ. ಆ್ಯಕ್ಚುಲಿ ಭಾಳ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ನೀವುಗಳು ಅದನ್ನು ಮಲ್ಟಿಪ್ಲೈ ಮಾಡೋದಕ್ಕೆ ಹೆಲ್ಪ್ ಮಾಡಬೇಕು ಅಂತ ನಾನು ನಿಮ್ಗಳೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much.
ಎಲ್ಲರಿಗೂ ಸಿನಿಮಾ ಇಷ್ಟ ಆಯ್ತಾ? ಇದ್ರ ಬಗ್ಗೆ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆ ಹೋಗಿ ಶೇರ್ ಮಾಡ್ತೀರಾ? We need all your support for this film to work. ದಯವಿಟ್ಟು ಹೋಗಿ ಶೇರ್ ಮಾಡಿ. ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಫಿಲ್ಮ್ ಬಗ್ಗೆ ಮಾತಾಡಿ, ಶೇರ್ ಮಾಡಿ. It'll be really helpful. Thank you all for coming. Thank you so so much.
ನಾವು ಸಿನಿಮಾ ಮಾಡಿರೋದು ನಿಮಗೆ, ಸಿನಿಮಾ ಮಾಡಿರೋದು ನಿಮಗೆ. ಒಂದು ಇಂಟೆನ್ಷನ್ ಇಟ್ಕೊಂಡು ಸಿನಿಮಾ ಮಾಡಿರ್ತೀವಿ, ಆ ಸೀನ್ನ ರಿಹರ್ಸ್ ಮಾಡಿರ್ತೀವಿ, ಒಂದು ಎಮೋಷನ್ನ ಹಾಕಿರ್ತೀವಿ. ಸೊ ನಿಮ್ಮನ್ನೆಲ್ಲ ನೋಡಿ ನೀವು ಆ ಸೀನ್ಗೆ ರಿಯಾಕ್ಟ್ ಮಾಡಿದಾಗ ನಮಗೆ ಕಲಾವಿದರಾಗಿ, ಡೈರೆಕ್ಟರ್ ಆಗಿ, ಪ್ರೊಡ್ಯೂಸರ್ಗಾಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ನೀವು ಸೀನ್ಗೆ ಎಂಜಾಯ್ ಮಾಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹೀಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗೆ, ಎಲ್ಲರೂ ನಿಮ್ಮ ಸರ್ಕಲ್ಗೆ ಈ ಮಾತನ್ನ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
DOP Ajay Kulkarni ಅವರು, ಇವರೇ ಛಾಯಾಗ್ರಹಣ ಮಾಡಿರೋದು DOP.
ನಮ್ ಕ್ಯಾಮ್ರಾ ಮ್ಯಾನ್.
ಯುರೋಪಲ್ಲಿ ಹಾಲಿವುಡ್ ಸಿನಿಮಾಗಳೆಲ್ಲ ಮಾಡಿದ್ದಾರೆ ಫಸ್ಟ್ AC ಆಗಿ. ಬೀಚ್ ಪೋರ್ಷನ್ಸ್ ಇಷ್ಟ ಆಯ್ತಾ ನಿಮ್ಗೆ? ಇವ್ರದೇ ಕೈ ಚಳಕ.
ಈ ಫಿಲ್ಮ್ಗೋಸ್ಕರ ಅವ್ರು ಒಂದು ಲೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಅದೆಲ್ಲ ನೀವು ನೋಡ್ತಾರೆ. He is a brilliant camera man and ಎಲ್ಲ ವಿಜುವಲಿ ಇಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ we have to thank him for it.
ಆಮೇಲೆ ನನ್ನ ಜೊತೆ ಕತೆ ಬರ್ದಿರೋದು, ಸ್ಕ್ರೀನ್ ಪ್ಲೇ ಫಾರ್ಮ್ಯಾಟ್ ಅಲ್ಲಿ ಹೋದಾಗ ಬರ್ದಿರೋದು, ಆಮೇಲೆ ಕೋ ಡೈರೆಕ್ಟ್ ಮಾಡಿರೋದು ಶೈಲೇಶ್ ಅಂತ. So this our whole team.
ಇನ್ನೊಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ಸ್ ಇರ್ಲಿ ಅಷ್ಟೇ.
Yes, very much.
Acting super ಆಗಿತ್ತು ಮೇಡಮ್. ಇಬ್ಬರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
Thank you.
ಮುಂದೆ ಬನ್ನಿ.
ಅಲ್ಲಿ ಹೋಗೋಣ.
ಅಲ್ಲಿ ಅಲ್ಲಿ ಅಲ್ಲಿ.
ನಿಮ್ಮ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ನಾವು ಯಾವ ತರ ಒಂದು ಹೇಳ್ತೇವೋ ಅದನ್ನ ದೊಡ್ಡವರಾದ್ರೂ ಮರೆಯಕ್ಕಾಗಲ್ಲ. ಸೊ ಮಕ್ಕಳನ್ನ ನಾವು ಚೆನ್ನಾಗಿ ಬೆಳೆಸ್ಬೇಕನ್ನೋದು ಒಂದು ನೀವು ಒಳ್ಳೆ ರೀತಿನ ಹೇಳ್ಕೊಡ್ಬೇಕನ್ನೋದನ್ನ ಈ ಮೂವಿ ಮೂಲಕ ತಿಳಿಸಿದ್ದೀರಾ. So thank you so much.
Thank you, thank you.
ಇಲ್ಲೇ ಬರ್ತಾರೆ.
ಹಿಂದೆ ಬನ್ನಿ ಸರ್, ಹಿಂದೆ ಬರೋ sir.
All the best Nidradevi Next Door.
ಹತ್ರ ಅಂತ ಹೋಗಲ್ವಾ ಅಲ್ಲಿ?
Thank you, thank you.